ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟಿರುವ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಗಳೂರಿಗೆ ಆಗಮಿಸಿದ್ದಾರೆ ಎಸ್ಐಟಿಯ ಮುಖ್ಯಸ್ಥ ಪ್ರಣವ್ ಮೊಹಂತಿ. ತನಿಖೆಗೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದಾರೆ ಪ್ರಣವ್ ಮೊಹಂತಿ. ಹಿರಿಯ IPS ಅಧಿಕಾರಿಯವರು, ಅನೇಕ ಕಡೆಗಳಲ್ಲಿ ಕೆಲಸ ಮಾಡಿದಂಥ ಅನುಭವ ಇದೆ. ಇವತ್ತು ದೂರುದಾರರನ್ನ ಖುದ್ದು ವಿಚಾರಣೆಗೊಳಪಡಿಸ್ತಾರೆ ಮೊಹಂತಿ. ನಿನ್ನೆಯ ವಿಚಾರಣೆ ಮಾಹಿತಿಯನ್ನು ಪಡೆದುಕೊಳ್ತಾರೆ. ಯಾಕಂತ ಹೇಳಿದ್ರೆ ನಿನ್ನೆ ಅನುಚೇತ್ IPS ಅಧಿಕಾರಿ ಅನುಚೇತ್ ನಿರಂತರವಾದಂಥ ವಿಚಾರಣೆಯನ್ನು ಮಾಡಿದರು. ಅಪರಿಚಿತ ವ್ಯಕ್ತಿಯನ್ನು ಕರೆಸಿ ಕೂರಿಸಿಕೊಂಡು ಆತ ಹೇಳಿದಂಥ ಹೇಳಿಕೆಗಳಿಗೂ ಆತ ಅದಕ್ಕೆ ಕೊಡುವಂಥ ಸಾಕ್ಷ್ಯಗಳಿಗೂ ಕೂಡ ಸಾಕಷ್ಟು ಪರಿಶೀಲನೆಯನ್ನು ಮಾಡಿದ್ದಾರೆ. ದೂರುದಾರನ ವಿಚಾರಣೆಯನ್ನು ಕೂಡ ಮಾಡಿದರು. ಇದೀಗ ಆ ಎಲ್ಲ ಅನಾಮಿಕ ಕೊಟ್ಟಿರುವಂಥ ಮಾಹಿತಿ ಏನೇನಿದೆ, ಆ ಮಾಹಿತಿಯ ಆಧಾರದಲ್ಲಿ ಆತ ಕೊಡ್ತಾ ಇರುವಂಥ ಸಾಕ್ಷ್ಯಗಳೇನು, ತಾನು ತಂದಿರುವಂಥ ಬುರುಡೆ ಎಲ್ಲಿಯದು, ಆ ಬುರುಡೆ ಯಾರದ್ದು, ಯಾವ ಕಾಲದಲ್ಲಿ ಅದನ್ನು ಹೂತಿಡಲಾಗಿತ್ತು, ಜೊತೆಗೆ ಧರ್ಮಸ್ಥಳದ ಅನೇಕ ಕಡೆಗಳಲ್ಲೂ ಕೂಡ ನೂರಾರು ಶವಗಳನ್ನು ಹೂತಿಟ್ಟಿದ್ದಾರೆ ಅಂತ ಹೇಳುವಂಥ ಆ ವ್ಯಕ್ತಿ ಇದೇ ಬುರುಡೆಯನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರು, ಇದೇ ಬುರುಡೆಯನ್ನು ತೆಗೆದುಕೊಂಡು ಬರಲಿಕ್ಕೆ ಕಾರಣ ಏನು ಅಂತ ಕೂಡ ಹೇಳಬೇಕಾಗತ್ತೆ. ಜೊತೆಗೆ ಎಲ್ಲ ಬುರುಡೆಗಳು ಅಥವಾ ಎಲ್ಲ ಅಸ್ಥಿಪಂಜರಗಳನ್ನು ನಾನು ಹೊರತೆಗಿತೇನೆ, ನನಗೆ ರಕ್ಷಣೆ ಕೊಡಿ ಅಂತ ಬಂದಿರುವಂಥ ಆ ವ್ಯಕ್ತಿ ಯಾರ ಪ್ರಭಾವಕ್ಕೊಳಪಟ್ಟು ಈ ಕೆಲಸವನ್ನು ಮಾಡಿದ್ದಾನೆ ಅನ್ನೋದನ್ನು ಹೇಳಬೇಕಾಗತ್ತೆ. ವಿಷಯ ಅಷ್ಟೇ, ಯಾಕಂತ ಹೇಳಿದ್ರೆ ಅನೇಕ ವಿಚಾರಗಳಿದ್ದಾವೆ. ಯಾಕಂದರೆ ಸೌಜನ್ಯ ಪ್ರಕರಣದ ನಂತರದಲ್ಲಿ ಬಿಚ್ಚಿಟ್ಟಂಥ ಅನೇಕ ಆಘಾತಕಾರಿ ವಿಷಯಗಳಿದ್ದಾವಲ್ಲ. ಧರ್ಮಸ್ಥಳ ಅಂತ ಹೇಳಿದ್ರೆ ಬೆಚ್ಚಿ ಬೀಳುವ ರೀತಿಯಲ್ಲಾಗಿದೆ. ಈ ಹಿಂದೆ ಧರ್ಮಸ್ಥಳ ಅಂತ ಹೇಳಿದ್ರೆ ಒಂದು ದೈವತ್ವ, ದೈವ ಇರುವಂಥ ನೆಲೆ, ದೈವ ಇರುವಂಥ ಸ್ಥಳ ಅಂತ ಹೇಳಿ ಅನೇಕರು ಅದನ್ನು ಭಾವಿಸಿದ್ರು. ಆದರೆ ಇದೀಗ ಧರ್ಮಸ್ಥಳ ಅಂತ ಹೇಳಿದ್ರೆ ಕನಸಲ್ಲೂ ಬೆಚ್ಚಿ ಬೀಳುವಂಥ ರೀತಿಯಲ್ಲಿ ಘಟನೆಗಳು ಹೊರಬರ್ತಾ ಇದ್ದಾವೆ. ಅದರಲ್ಲೂ ಸಾಮಾಜಿಕ ಜಾಲತಾಣದಲ್ಲಿ ಭಾಳ ದೊಡ್ಡ ಮಟ್ಟದ ಹೋರಾಟ, ಸಾಮಾಜಿಕ ಜಾಲತಾಣದ ಮೂಲಕವೇ ಆ ಹೋರಾಟದ ಕಿಡಿ ಹರಡ್ತಾ ಹೋಯಿತು. ಭಾಳ ದೊಡ್ಡ ಮಟ್ಟದ ವ್ಯಾಪ್ತಿಗೆ ಹೋದ ನಂತರವೂ ಕೂಡ ಅನೇಕರು ಮುಂದೆ ಬರಲಿಲ್ಲ. ಆದರೆ ಕೆಲವಷ್ಟು ಜನ ಈಗಲೂ ಕೂಡ ನನ್ನ ಮಗಳಿಲ್ಲಿ ಕಾಣೆಯಾಗಿದ್ದಾಳೆ, ಆಕೆ MBBS ಓದ್ತಾ ಇದ್ಲು, ಮಣಿಪಾಲದಲ್ಲಿ ಓದ್ತಾ ಇದ್ಲು, 2003ರಲ್ಲಿ ಇದೇ ಧರ್ಮಸ್ಥಳಕ್ಕೆ ಬಂದಿದ್ಲು, ಆ ಸಂದರ್ಭದಲ್ಲಿ ಕಣ್ಮರೆಯಾಗಿದ್ದು, ಹೀಗೆ ಅನೇಕರು ಬಂದೀಗ ದೂರು ಕೊಡ್ತಾ ಇದ್ದಾರೆ. ಮಂಗಳೂರಿನ SIT ಕಚೇರಿಗೆ ಆಗಮಿಸಿದ್ದಾನೆ ದೂರುದಾರ. ಇವತ್ತು ಕೂಡ ವಿಚಾರಣೆಯನ್ನ ಎದುರಿಸುತ್ತಾನೆ ಆ ವ್ಯಕ್ತಿ. SIT ತನಿಖಾಧಿಕಾರಿಗಳಿಗೆ ಮಾಹಿತಿಯನ್ನ ಆ ವ್ಯಕ್ತಿ ಬಿಚ್ಚಿಡ್ತಾರೆ. ಪ್ರಣವ್ ಮೊಹಂತಿ ಇರ್ತಾರೆ, ಜಿತೇಂದ್ರ ಕುಮಾರ್ ಇರ್ತಾರೆ. ಅವನಿಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಇವನು ಆ ಅನಾಮಿಕ ವ್ಯಕ್ತಿ ಅಂತ ಹೇಳಿಕೊಳ್ಳುವಂಥ ವ್ಯಕ್ತಿ ಏನಿದ್ದಾನೆ, ಆತ ಧರ್ಮಸ್ಥಳಕ್ಕೆ ಯಾವಾಗ ಬಂದ, ಧರ್ಮಸ್ಥಳಕ್ಕೆ ಏನು ಕೆಲಸ ಮಾಡ್ತಾ ಇದ್ದ, ಧರ್ಮಸ್ಥಳದಲ್ಲಿ ಈ ಕೊಲೆಯಾದಂಥ ವ್ಯಕ್ತಿಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವಂಥವ್ರನ್ನ ಹೂತು ಹಾಕಲಿಕ್ಕೆ ಯಾರು ಆದೇಶ ಕೊಡ್ತಾ ಇದ್ರು, ಯಾರ ಅಪ್ಪಣೆ ಮೇರೆಗೆ, ಜೊತೆಗೆ ಯಾರೆಲ್ಲ ಭಾಗಿಯಾಗ್ತಾ ಇದ್ರು, ಎಲ್ಲೆಲ್ಲಿ ಹೇಗೆ, ಎಲ್ಲ ವಿಚಾರಗಳನ್ನು ಕೂಡ ಆತ ಹೇಳಬೇಕಾಗತ್ತೆ. ಅದರ ಜೊತೆ ಜೊತೆಗೆ ಆ ಸ್ಥಳಗಳನ್ನು ಆತ ಹೇಳುವಂಥ ಹೇಳಿಕೆಗಳಿಗೂ ಜೊತೆಗೆ ಆ ಸ್ಥಳಗಳು, ಸಾಕ್ಷ್ಯಗಳನ್ನು ಕೂಡ ಆತ ಒದಗಿಸಬೇಕಾಗತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಿಟ್ಟು ಬಿಡದೆ ಸುರಿತಾ ಇರುವಂಥ ಮಳೆ ಒಂದು ಕಡೆ ಆದರೆ ನಿರಂತರವಾದಂಥ ತನಿಖೆ ಕೂಡ ಅಲ್ಲಿ ಕಾಣ್ತಾ ಇದೆ. ಒಂದು ರೀತಿ ಆ ಮಳೆ ಇದ್ರೂ ಕೂಡ ಈ ತನಿಖೆಯ ಬಿಸಿ ಮಾತ್ರ ಧರ್ಮಸ್ಥಳವನ್ನು ಕಾಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಆದಿತ್ಯ.
ನಿಜಕ್ಕೂ ಕೂಡ ದಶರಥ್, ಕೇವಲ ಮಳೆಯ ಒಂದು ಯಾವುದೇ ರೀತಿಯ ಒಂದು ಚಳಿ ಗೊತ್ತಾಗ್ತಾ ಇಲ್ಲ. dharmastala case ನ ಬಿಸಿ ಎಲ್ಲರಲ್ಲೂ ಕೂಡ ಇರುವಂಥದ್ದು. ಏನಾಗ್ಬೋದು ಈ ಪ್ರಕರಣದಲ್ಲಿ ಅನ್ನುವಂಥ ರೀತಿಯಲ್ಲಿ. ಸೊ ನಿನ್ನೆಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ಒಂದಿನದ ಸಂಪೂರ್ಣ ಸಂಕ್ಷಿಪ್ತ ತನಿಖೆ ವಿಚಾರಣೆ ಆಗಿತ್ತು. ಸುಮಾರು 8 ಗಂಟೆಗಳ ಕಾಲ ಆತನನ್ನ ತನಿಖಾಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ರು. ವಿಚಾರಣೆ ಸಂದರ್ಭದಲ್ಲಿ ತನಿಖಾಧಿಕಾರಿಗಳಿಗೂ ಕೂಡ ಬಹಳ ಕನ್ವಿನ್ಸ್ ಆಗಿದೆ. ಆತ ಹೇಳ್ತಾ ಇರುವಂಥ ವಿಚಾರಗಳಲ್ಲಿ ಸಾಕಷ್ಟು ಗಂಭೀರವಾಗಿರುವಂಥ ವಿಚಾರಗಳು ಇದೆ, ಸಾಕಷ್ಟು ಗಂಭೀರವಾಗಿರುವಂಥ ಆರೋಪಗಳನ್ನ ಮಾಡಿದ್ದಾನೆ ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಪ್ರಭಾವಿಗಳ ಹೆಸರನ್ನ ಕೂಡ ಆತ ಉಲ್ಲೇಖ ಮಾಡಿದ್ದಾನೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ನೇರವಾಗಿ ಈ ವರದಿ ಏನಿದೆ ಅನುಚೇತಿಂದ ಪ್ರಣವ್ ಮೊಹಂತಿ ಅವರಿಗೆ ಹೋಗುತ್ತೆ. ಅವರೇ SIT ತನಿಖೆಯ ಮುಖ್ಯಸ್ಥರಾಗಿದ್ದಾರೆ. ಸೊ ಅವರಿಗೆ ಮಾಹಿತಿ ಹೋದ ಕೂಡಲೇ ಅವರು ತುರ್ತಾಗಿ ಮಂಗಳೂರಿಗೆ ಇವತ್ತು ಆಗಮಿಸ್ತಾ ಇದ್ದಾರೆ. ಇವತ್ತು ಖುದ್ದಾಗಿ ಪ್ರಣವ್ ಮೊಹಂತಿ ದೂರುದಾರ ಸಾಕ್ಷಿದಾರನನ್ನ ಇವತ್ತು ಅವರು ವಿಚಾರಣೆ ಮಾಡಲಿಕ್ಕಿದ್ದಾರೆ. ಈಗಾಗಲೇ ಆ ಸಾಕ್ಷಿ ದೂರುದಾರ ಏನಿದ್ದಾನೆ ಆತ ಮಂಗಳೂರಿನ ಕದ್ರಿಯಲ್ಲಿರುವಂತಹ ಐಬಿಗೂ ಕೂಡ ಈಗಾಗಲೇ ಆಗಮಿಸಿ ತನಿಖಾಧಿಕಾರಿಗಳಿಗೋಸ್ಕರ ವೇಟಿಂಗ್ ನಲ್ಲಿದ್ದಾನೆ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಇದೇ ಐಬಿಯಲ್ಲಿ, ಇದೇ SIT ಕಚೇರಿಯಲ್ಲಿ ಇವತ್ತು ಆ ಒಂದು ದೂರುದಾರನ ವಿಚಾರಣೆ ಅನ್ನುವಂಥದ್ದು ನಡೆಯುತ್ತೆ. ಯಾಕಂದ್ರೆ ಪಶ್ಚಾತ್ತಾಪದ ವಿಚಾರವನ್ನ ಉಲ್ಲೇಖ ಮಾಡಿ ಒಂದು ವಿಸ್ತೃತವಾಗಿರುವಂತಹ ಪತ್ರವನ್ನ ಆತ ವೈರಲ್ ಮಾಡಿ ಬಳಿಕ ಪೊಲೀಸರ ಮುಂದೆ ಆತ ಶರಣಾಗಿದ್ದ, ನ್ಯಾಯಾಲಯದ ಮುಂದೆ ಶರಣಾಗಿದ್ದ. ಶರಣಾಗುವಂತ ಸಂದರ್ಭದಲ್ಲಿ ಒಂದಿಷ್ಟು ಕಳೆ ಬರಹವನ್ನ ಕೂಡ ಒಪ್ಪಿಸಿ, ನಾನ್ ಮಾಡ್ತಾ ಇರುವಂತಹ ಆರೋಪ ನಿಜವಾಗಿದೆ, ಇದೇ ನನ್ನ ಆರೋಪಕ್ಕೆ ಇರುವಂತಹ ಸಾಕ್ಷಿ ಅನ್ನುವಂಥ ವಿಚಾರವಾಗಿ ಕೂಡ ಅದನ್ನ ಹಸ್ತಾಂತರ ಮಾಡಿದ. ಸೊ ನಿನ್ನೆ ಇಡೀ ದಿನ ನಡೆದಂತಹ ವಿಚಾರಣೆಯಲ್ಲಿ ಆತ ಒಪ್ಪಿಸಿರುವಂತಹ ಒಂದು ಕಳೆ ಬರಹದ ಕುರಿತಾಗಿ ವಿಚಾರಣೆ ನಡೆದಿತ್ತು. ಆ ಕಳೆ ಬರಹವನ್ನ ಎಲ್ಲಿಂದ ತಂದಿರುವಂತದ್ದು, ಆತ ಹೂತು ಹಾಕಿರುವಂತಹ ಜಾಗ ಯಾವುದು, ಆತನನ್ನ ಅಲ್ಲಿ ಹೂತು ಹಾಕಬೇಕು ಅಂತ ಆತನಿಗೆ ಹೇಳಿದಂತವರು ಯಾರು ಮತ್ತು ಎಷ್ಟು ಜನರ ಶವವನ್ನ ನೀನು ಹೂತು ಹಾಕಿದ್ಯಾ ಮತ್ತು ಆ ಜಾಗ ಯಾವ್ಯಾವುದು, ಈ ಎಲ್ಲದರ ಸಂಕ್ಷಿಪ್ತವಾದ ಮಾಹಿತಿಯನ್ನ SIT ಅಧಿಕಾರಿಗಳು ಅನುಚೇತ್ ಅವರು ನಿನ್ನೆ ಪಡೆದುಕೊಂಡಿದ್ದಾರೆ. ಆತ ಹೇಳ್ತಾ ಇದ್ದಂತಹ ಪ್ರತಿಯೊಂದು ಮಾಹಿತಿಯನ್ನ ವಿಡಿಯೋ ಮೂಲಕ ದಾಖಲೀಕರಣ ಕೂಡ ಮಾಡಿಕೊಳ್ಳಲಾಗಿದೆ. ಇದಾದ ಬೆನ್ನಲ್ಲೇ ಆತ ಮಾಡಿರುವಂತಹ ಒಂದಿಷ್ಟು ಆರೋಪಗಳು ಮತ್ತು ಒಂದು ಆತ ಉಲ್ಲೇಖ ಮಾಡಿರುವ ಒಂದಿಷ್ಟು ಪ್ರಭಾವಿಗಳ ಹೆಸರು, ಇದರ ಆಧಾರದಲ್ಲಿ ಇವತ್ತು ಕೂಡ ತನಿಖೆಯನ್ನ ಮಾಡಬೇಕು ಅನ್ನುವಂತಹ ಒಂದು ಆದೇಶ, ಖಡಕ್ ಆದೇಶ ಮೇಲಿನ ಅಧಿಕಾರಿ ಅಂದ್ರೆ ಪ್ರಣವ್ ಮೊಹಂತಿ ಅವರಿಂದ ಅನುಚೇತ್ ಅವರಿಗೆ ಬರುತ್ತೆ. ಇವತ್ತು ಕೂಡ ವಿಚಾರಣೆಯನ್ನ ಮುಂದುವರಿಸಿ, ನಿನ್ನೆ ಸಂಜೆಗೆ ಮಾತ್ರ ಇದನ್ನ, ನಿನ್ನೆಗೆ ಮಾತ್ರ ಇದನ್ನ ಸೀಮಿತಗೊಳಿಸಬೇಡಿ, ಇವತ್ತು ಇನ್ನಷ್ಟು ಕೂಲಂಕುಷವಾದ ತನಿಖೆಯನ್ನ ಮಾಡಿ ಸ್ವತಃ ನಾನೇ ಇವತ್ತು ತನಿಖೆಗೆ ಬರ್ತೀನಿ ಅನ್ನುವಂತ ಒಂದು ವಿಚಾರವನ್ನ ಕೂಡ ಅವರು ಹೇಳ್ತಾರೆ. ಹಾಗಾಗಿ ಇವತ್ತು ಆತ ಇಲ್ಲಿಗೆ ಹಾಜರಾಗಿದ್ದಾನೆ. ಈಗಾಗಲೇ ಆತ ತನಿಖಾಧಿಕಾರಿಗಳಿಗೋಸ್ಕರ ವೇಟಿಂಗ್ ಮಾಡ್ತಾ ಇದ್ದಾರೆ. ಸೊ ನಿನ್ನೆಯ ಒಂದು ಸಂಕ್ಷಿಪ್ತವಾಗಿರುವಂತಹ ವಿಚಾರಣೆಯ ಮಾಹಿತಿಯನ್ನ ಮತ್ತೆ ಆತನಿಂದ ಪ್ರಣವ್ ಮೊಹಂತಿ ಅವರು ಪಡೀಲಿಕ್ಕಿದ್ದಾರೆ. ಇದಾದ ಬೆನ್ನಲ್ಲೇ ಆತ ಶವಗಳನ್ನ ಎಲ್ಲೆಲ್ಲ ಹೂತು ಹಾಕಿದಾನೋ ಆ ರಹಸ್ಯ ಇವತ್ತು ಬಿಚ್ಚಿಟ್ಕೊಂಡು ಹೋಗುತ್ತೆ.
ತೆರೆದುಕೊಳ್ಳುತ್ತಾ ಹೋಗುತ್ತೆ. ಆತ ಎಲ್ಲೆಲ್ಲ ಜಾಗ, ಆ ಜಾಗ ಯಾವುದು, ಧರ್ಮಸ್ಥಳ ಕಾಡು ಅಂತ ನೀನು ಉಲ್ಲೇಖ ಮಾಡಿದೆಯಾ? ಸೊ ಆ ಧರ್ಮಸ್ಥಳ ಕಾಡುಗಳಲ್ಲಿ ಎಲ್ಲೆಲ್ಲಿ ಈ ತರ ಹೂತು ಹಾಕಲಾಗಿದೆ, ಯಾರೆಲ್ಲ ಇದರ ಹಿಂದೆ ಇದ್ದಾರೆ, ನಿನ್ನ ಅನುಮಾನ ಯಾರ ವಿರುದ್ಧ, ಸಿಕ್ಕಂತ ಮೃತದೇಹಗಳೆಲ್ಲವೂ ಕೂಡ ಅನುಮಾನಾಸ್ಪದ ರೀತಿಯಲ್ಲೇ ಇತ್ತ, ಅದರ ಮೇಲೆ ಲೈಂಗಿಕವಾಗಿ ಆಕ್ರಮಣಗಳು ಆಗಿರುವಂಥದ್ದು ನಿಜಾನ, ಅಲ್ಲಿ ಸತ್ತು ಹೋದಂಥವರು ಯಾರು, ಯಾರದೆಲ್ಲ ಪರಿಚಯ ಇದೆ. ಸೊ ಈ ಎಲ್ಲ ಆಯಾಮಗಳಲ್ಲಿ ಮತ್ತೆ ಪ್ರಣವ್ ಮೊಹಂತಿ ಅವರು ಇವತ್ತು ತನಿಖೆ ಮಾಡಲಿಕ್ಕಿದ್ದಾರೆ. ಸೊ ಇವತ್ತು ನಮಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಈ ತನಿಖೆಯ ಬಳಿಕ ಆತನನ್ನ ಆ ಜಾಗಗಳಿಗೆ ಕರೆದುಕೊಂಡು ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಈಗಾಗಲೇ ಒಂದು ಕಳೆ ಬರಹವನ್ನ ಆತ ಒಪ್ಪಿಸಿದ್ದಾನೆ. ಸೊ ಅದರ FSL ವರದಿಗೋಸ್ಕರ ಅಧಿಕಾರಿಗಳು ಕೂಡ ವೇಟಿಂಗ್ ನಲ್ಲಿದ್ದಾರೆ. ಅದು ಬಂದ ಕೂಡಲೇ ಅದರ DNA findings ಪ್ರಕ್ರಿಯೆಗಳು ಕೂಡ ನಡೆಯುತ್ತೆ. ಆ ಒಂದು FSL ವರದಿಯ ಆಧಾರದಲ್ಲಿ ಎಷ್ಟು ವರ್ಷಗಳ ಹಿಂದೆ ಈ ಮೃತದೇಹವನ್ನ ಹೂತು ಹಾಕಲಾಗಿತ್ತು ಹಾಗೂ ಅದು ಯಾವ ಪುರುಷನ ಮಹಿಳೆಯ ಒಂದು ಕಳೆ ಬರಹನ ಅದು ಮತ್ತು ಎಷ್ಟು ವಯಸ್ಸು ಅವರಿಗೆ, ಸೊ ಆ ಒಂದು ಇಸುವಿಯ ಆಧಾರದಲ್ಲಿ ಯಾರೆಲ್ಲ ಮಿಸ್ಸಿಂಗ್ ಕಂಪ್ಲೇಂಟ್ಗಳನ್ನ ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಾಗಿರ್ಬೋದು, ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಾಗಿರ್ಬೋದು, ಅಥವಾ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲಾದರೂ ಕೇಸ್ ಇದೆಯಾ, ಈ ಆಧಾರದಲ್ಲಿ ತನಿಖೆಗಳು ನಡೆಯುತ್ತೆ. ಸೊ ಯಾರಾದರೂ ಮುಂದೆ ಬಂದರೆ ಅವರ DNA matching process ಕೂಡ ನಡೆಯುತ್ತೆ. ಸೊ ಇವತ್ತು ಮತ್ತು ನಿನ್ನೆ ನಡೆದಂತಹ ವಿಚಾರಣೆಯ ಆಧಾರದಲ್ಲಿ SIT ಅಧಿಕಾರಿಗಳು ಒಂದು ವರದಿಯನ್ನ ಸಿದ್ಧಪಡಿಸಿ ಅದನ್ನ ನ್ಯಾಯಾಲಯಕ್ಕೆ ಒಪ್ಪಿಸಿ ಮುಂದೆ ಉತ್ಖನನದ ಪ್ರೊಸೆಸ್ ಎಲ್ಲರೂ ಕಾಯ್ತಾ ಇರುವಂಥದ್ದು, ಜನಸಾಮಾನ್ಯರು ಕಾಯ್ತಾ ಇರುವಂಥದ್ದು, ಇಡೀ ಜಗತ್ತು ಕಾಯ್ತಾ ಇರುವಂಥದ್ದು. ಆತ ಹೇಳಿದ ರೀತಿಯಲ್ಲಿ ಅಲ್ಲಿ ಶವಗಳನ್ನ ಹೂತು ಹಾಕಿರುವಂಥದ್ದು ನಿಜಾನ? ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಡಿಗ್ಗಿಂಗ್ ಅಥವಾ ಉತ್ಖನನದ ಪ್ರೊಸೆಸ್ ಅನ್ನುವಂಥದ್ದು ಮುಂದಕ್ಕೆ ಆರಂಭವಾಗೋದಕ್ಕೆ ಇದೆ. ಸೊ ಅದಕ್ಕೆ ಪೂರಕವಾಗಿ ಇವತ್ತು ಎಲ್ಲ ಮಾಹಿತಿ ಸಂಗ್ರಹ ನಡೀಲಿಕ್ಕಿದೆ. ಅದರ ದಾಖಲೆಗಳನ್ನ ನ್ಯಾಯಾಲಯದ ಮುಂದೆ ಇಟ್ಟು ಅತಿ ಶೀಘ್ರದಲ್ಲೇ ಆತನನ್ನ ಆ ಜಾಗಗಳಿಗೆ ಕರೆದುಕೊಂಡು ಹೋಗಿ ಆ ಹೆಣಗಳನ್ನ ಹೂತು ಹಾಕಿದಂಥ ಜಾಗದಲ್ಲಿ ಉತ್ಖನನದ ಪ್ರೊಸೆಸ್ ಕೂಡ ನಡೀಲಿಕ್ಕಿರುವಂಥದ್ದು. ಸೊ ಇವತ್ತು SIT ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಒಂದು ಡಿಸೈಡಿಂಗ್ ಡೇ ಅಂತ ಹೇಳ್ಬೋದು, ನಿರ್ಣಾಯಕವಾಗಿರುವಂತಹ ದಿನ ಇದು, ಮಹತ್ವದ ದಿನ. ಸೊ ಇಲ್ಲಿ ಅಧಿಕಾರಿಗಳು ಬರುವಂತ ಒಂದು ಕನ್ಕ್ಲೂಷನ್ ಏನಿದೆ ಮುಂದಿನ ಒಂದು ತನಿಖೆಗೆ ಅದು ಬೆಳಕು ಅಂತಾನು ಹೇಳ್ಬೋದು. ಹಾಗಾಗಿ ಇವತ್ತು ಪೂರ್ಣ ಪ್ರಮಾಣದಲ್ಲಿ ಮತ್ತೆ ಕ್ರಾಸ್ ಕ್ವಶನಿಂಗ್ ಅನ್ನ ಮಾಡಿ ಆತನಿಂದ ಸತ್ಯಾಂಶವನ್ನ ಬಾಯ್ಬಿಡಿಸಿ ಅದು ಕನ್ವಿನ್ಸಿಂಗ್ ಆಗಿದೆ, ಅದು ತೃಪ್ತಿಯಾಗಿದೆ ಅಂತ ಗೊತ್ತಾದ ಬಳಿಕ ಮುಂದಿನ ತನಿಖೆಯ ಬಗ್ಗೆ ಅಧಿಕಾರಿಗಳಿಗೆ ಪ್ರಣವ್ ಮೊಹಂತಿ ಅವರು ಸೂಚನೆಯನ್ನ, ಆದೇಶಗಳನ್ನ ನೀಡಲಿಕ್ಕಿದ್ದಾರೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.